ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ 4 ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದರೆ ಅವುಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗ ಆಲ್ರೆಡಿ ಮಕ್ಕಳ 4 ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಬೋರ್ಡಿಂದ ಬಿಟ್ಟಿದ್ದಾರೆ. ನೆಕ್ಸ್ಟ್ ವೀಕಿಂದ ನಿಮಗೆ ಸ್ಟೇಟ್ ಪ್ರಿಪ್ರೇಟರಿ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಈ 4 ಮಾಡೆಲ್ ಕ್ವಶನ್ ಪೇಪರನ್ನು ಚೆನ್ನಾಗಿ ರಿವೈಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದೇ ಪ್ಯಾಟ್ರನಲ್ಲಿ ಮತ್ತು ಎಷ್ಟೋ ಕ್ವಶನ್ಸ್ಗಳು ನಿಮಗೆ ಈ 4 ಕ್ವಶನ್ ಪೇಪರ್ಸಿಂದ ರಿಪೀಟ್ ಆಗ್ತವೆ. ಹಾಗಾಗಿ ಅವುಗಳನ್ನು ಪ್ರಾಕ್ಟೀಸ್ ಮಾಡಿ. ಈಗ ನಾವು ಪ್ರತಿ ಲೆಸನ್ಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಹಾಗಾಗಿ ನಾವು ಯಾವುದಕ್ಕೆ ಹೆಚ್ಚು ಗಮನವನ್ನು ಕೊಟ್ಟು ಓದ್ಕೋಬೇಕು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇವಾಗಲ ನಾನು ಈ ಒಂದು ವಿಡಿಯೋದಲ್ಲಿ ರಸಾಯನ ವಿಜ್ಞಾನದಲ್ಲಿ ಬರುವಂತಹ 4 ಪಾಠಗಳಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾಕೆಂದರೆ 25 ಅಂಕಗಳಿಗೆ ನಿಮಗೆ ರಸಾಯನ ವಿಜ್ಞಾನ ಇರ್ತದೆ. ಹಾಗಾಗಿ ಅದನ್ನು ನಾವು ತಿಳ್ಕೊಳ್ತಾ ಹೋಗೋಣ ಮಕ್ಕಳ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು. ಈ ಪಾಠಕ್ಕೆ ಬಂದಾಗ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಲ್ಲೂ ಸಹ ಈ ಪ್ರಶ್ನೆಯನ್ನ ಕೇಳಿದ್ರು. ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲ ಉಂಟಾಗುವಂತಹ ಕ್ರಿಯೆಗೆ ನಾವು ಅಂತರುಷ್ಣಕ ಕ್ರಿಯೆ ಅಂತ ಹೇಳಿ ಕರಿತೀವಿ. ಹಾಗಾಗಿ ನಿಮಗೆ ಈ ಒಂದು ಅಂತರುಷ್ಣಕ ಮತ್ತೆ ಬಹಿರುಷ್ಣಕ ಎರಡೂ ಕಾನ್ಸೆಪ್ಟ್ ಮೇಲೆ ಕ್ವಶನ್ ಅನ್ನ ಕೇಳುವ ಸಾಧ್ಯತೆಗಳಿರ್ತವೆ, ಹಾಗಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕಮಟುವಿಕೆಯನ್ನ ಹೇಗೆ ತಡೆಗಟ್ಟಬಹುದು ಅಥವಾ ಕಮಟುವಿಕೆ ಅಂತಲೂ ಸಹ ನಿಮಗೆ ಎಕ್ಸಾಮ್ಗೆ ಕೇಳ್ಬೋದು. ಇಲ್ಲಿ ಹೇಗೆ ತಡೆಗಟ್ಟೋದು ಅಂತ ಕೇಳಿದರೆ, ಆಹಾರ ಪದಾರ್ಥಗಳಿಗೆ ಉತ್ಕರ್ಷಣೆ ತಡೆಗಟ್ಟುವ ವಸ್ತುಗಳನ್ನ ಅಂದ್ರೆ ಪ್ರತಿ ಉತ್ಕರ್ಷಕಗಳನ್ನ ಸೇರಿಸೋದ್ರಿಂದ ಕಮಟುವಿಕೆ ತಡೆಗಟ್ಟಬಹುದು. ಮತ್ತೆ ಅದೇ ರೀತಿ ಹೇರ್ ಟೈಟ್ ಬಾಕ್ಸ್ಗಳಲ್ಲಿ ಸಂಗ್ರಹಿಸೋದ್ರಿಂದ ಗಾಳಿ ಅಲ್ಲೂ ಸಹ ಈ ಒಂದು ಕಮಟುವಿಕೆಯನ್ನ ತಡೆಗಟ್ಟಬಹುದು. ಈ ಪ್ರಶ್ನೆನ ಇವನ್ ಲಾಸ್ಟ್ ಕ್ವಶನ್ ಪೇಪರಲ್ಲೂ ಸಹ ಕೇಳಿದ್ದಾರೆ, 4ನೇ ಮಾಡೆಲ್ ಕ್ವಶನ್ ಪೇಪರಲ್ಲೂ. ಹಾಗಾಗಿ ಇದಕ್ಕೆ ಸ್ವಲ್ಪ ಗಮನವನ್ನು ಕೊಡಿ. ನೆಕ್ಸ್ಟ್ ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಇದು 4 ಪ್ರಶ್ನೆ ಪತ್ರಿಕೆಗಳಲ್ಲೂ ರಾಸಾಯನಿಕ ಸಮೀಕರಣಗಳನ್ನ ಕೇಳಿದ್ದಾರೆ. 3 ಅಂಕಗಳಿಗೆ ಗಮನ ಕೊಟ್ಟು ನೋಡ್ಕೋಬೇಕು. ನೈಸರ್ಗಿಕ ಅನಿಲದ ದಹನ ಕ್ರಿಯೆ ಅಂತ ಹೇಳಿದ್ರೆ, ನೈಸರ್ಗಿಕ ಅನಿಲ ಅಂತ ಹೇಳಿದ್ರೆ ಮೀಥೇನ್. ಅದನ್ನ ಉರಿಸಿದಾಗ ದಹಿಸಿದಾಗ ಅಂದ್ರೆ ಆಕ್ಸಿಜನ್ ಜೊತೆ ಗಾಳಿ ಜೊತೆನೆ ದಹಿಸೋದು, ಆಗ ನಮಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತೆ ನೀರು ಉತ್ಪತ್ತಿ ಆಗ್ತದೆ. ಇದು ಅದರ ಸರಿಯಾದ ಸಮೀಕರಣ. ನೆಕ್ಸ್ಟ್ ಪೊಟ್ಯಾಷಿಯಂ ಲೋಹ ನೀರಿನ ಜೊತೆ ವರ್ತಿಸೋದು. ಪೊಟ್ಯಾಷಿಯಂ ಅಂದ್ರೆ ಕೆ, ನೀರಂದ್ರೆ H2O. ಎರಡು ಸೇರಿದಾಗ ಪೊಟ್ಯಾಷಿಯಂ ಹೈಡ್ರಾಕ್ಸೈಡ್ ಆಗ್ತದೆ. ಇದು ಹೈಡ್ರೋಜನ್ ಎಲ್ಲ ಬಿಡುಗಡೆ ಆಗ್ತದೆ. ಅದೇ ರೀತಿ ತಾಮ್ರದ ಸಲ್ಫೇಟ್ ದ್ರಾವಣದ ಜೊತೆ ಕಬ್ಬಿಣನ ವರ್ತಿಸುವುದು. ಇದು ಅದರ ಸರಿಯಾದ ಈಕ್ವೇಶನ್.
ನೆಕ್ಸ್ಟು ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಇನ್ನೊಂದು ಪ್ರಶ್ನೆ ಕೇಳಿದ್ರು. ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಗೆ ಉದಾಹರಣೆಯಾಗಿದೆ, ಏಕೆ? ಈ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಸೊ ಇದು ಒಂದು ದ್ವಿಸ್ಥಾನ ಪಲ್ಲಟ ಕ್ರಿಯೆ ಆಗಿರ್ತದೆ. ಏಕೆ ಅಂತ ಹೇಳಿದ್ರೆ ಮತ್ತೆ ಇದು ಪ್ರಕ್ಷೇಪಣ ಕ್ರಿಯೆಗೂ ಸಹ ಉದಾಹರಣೆಯಾಗಿದೆ. ಏಕೆಂದರೆ ಪ್ರತಿವರ್ತಕಗಳ ನಡುವೆ ಅಯಾನುಗಳು ಪರಸ್ಪರ ವಿನಿಮಯ ನಡೆಯೋದ್ರಿಂದ ಇದು ಒಂದು ದ್ವಿಸ್ಥಾನ ಪಲಟ ಕ್ರಿಯೆ ಆಗ್ತದೆ. ಸೊ ಇದರಲ್ಲಿ ಬೇರಿಯಂ ಸಲ್ಫೇಟ್ನ ಬಿಳಿಯ ಬಣ್ಣದ ಪ್ರಕ್ಷೇಪ ಉಂಟಾಗ್ತದೆ. So barium chloride aluminium sulphate ಜೊತೆ ಸೇರಿ ಬೇರಿಯಂ ಸಲ್ಫೇಟ್ ಆಗಿ ಅಲ್ಯೂಮಿನಿಯಂ ಕ್ಲೋರೈಡ್ ಆಗುತ್ತೆ. ಸೊ ಇದಿಷ್ಟು ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ 1ರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮಕ್ಕಳ. ಸೊ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ. 4 ಪ್ರಶ್ನೆ ಪತ್ರಿಕೆಗಳನ್ನು ಇಟ್ಕೊಂಡು ನೀವು ಅಭ್ಯಾಸ ಮಾಡೋದಕ್ಕಿಂತ ನಿಮಗೆ ಈ ರೀತಿ ಲೆಸನ್ ವೈಸ್ ಯಾವೆಲ್ಲ 4 ಪರೀಕ್ಷೆಗಳಲ್ಲಿ ಕೇಳಿದರೆ, ಮಾಡೆಲ್ ಪೇಪರ್ಸಲ್ಲಿ ಕೇಳಿದ್ದಾರೆ ಅಂತ ಒಟ್ಟಿಗೆ ನೀವು ಅಭ್ಯಾಸ ಮಾಡೋದ್ರಿಂದ ಸೊ ಸಂಪೂರ್ಣವಾಗಿ 4 ಕ್ವಶನ್ ಪೇಪರ್ಸ್ನ ಅಭ್ಯಾಸ ಮಾಡ್ದಂಗೆ ಆಗುತ್ತೆ. ಅದೇ ರೀತಿ ಲೆಸನ್ ವೈಸು ಯಾವ್ಯಾವುದು ಇಂಪಾರ್ಟೆಂಟ್ ಅನ್ನೋ ಕ್ವಶನು ಸಹ ತಿಳ್ಕೊಂಡಂಗೆ ಆಗುತ್ತೆ. ನೆಕ್ಸ್ಟ್ ಮಾಡೆಲ್ ಕ್ವಶನ್ ಪೇಪರ್ 2ನಲ್ಲಿ ಕೇಳಿದ್ದಾರೆ, ಕೆಳಗಿನವುಗಳಲ್ಲಿ ಪರಸ್ಪರ ವರ್ತಿಸಿ ಅಯಾನನ್ನು ವಿನಿಮಯ ಮಾಡಿಕೊಳ್ಳುವ ಮತ್ತು ಒಂದು ಪ್ರಕ್ಷೇಪವನ್ನು ಉಂಟು ಮಾಡುವ ಪ್ರತಿವರ್ತಕ. ಸೊ ಅಯಾನನ್ನು ಇದು ಮಾಡ್ಕೋಬೇಕು, ಪ್ರಕ್ಷೇಪವನ್ನು ಉಂಟು ಮಾಡ್ತದೆ ಅಂತ ಹೇಳಿದ್ರೆ ಅದು ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಸಲ್ಫ್ಯೂರಿಕ್ ಆಮ್ಲ. ಸೊ ಕೊಟ್ಟರ 4ರಲ್ಲಿ ಸೊ ಇದು ಸರಿಯಾಗಿರುವಂತಹ ಉತ್ತರ ಆಗಿರ್ತದೆ. ನೆಕ್ಸ್ಟ್, ಕಬ್ಬಿಣದ ವಸ್ತುಗಳ ನಶಿಸುವಿಕೆಯನ್ನು ತಡೆಗಟ್ಟಲು ಯಾವುದಾದರೂ ಎರಡು ವಿಧಾನ ಕೇಳಿದ್ದಾರೆ. ಯಾವುದಾದರೂ ಎರಡು ಅಂತ ಹೇಳಿದ್ರೆ ಸೊ ನೀವು ಬಣ್ಣ ಹಚ್ಚೋದನ್ನು ಬರಿಬೋದು, ಎಣ್ಣೆ ಸವರುವುದು, ಗ್ರೀಸ್ ಹಚ್ಚುವುದು, ವಿದ್ಯುತ್ ಲೇಪನ, ಇದರಲ್ಲಿ ಯಾವುದಾದ್ರೂ ಎರಡನ್ನು ಬರೆದ್ರೂ ನಿಮಗೆ ಸಿಗುತ್ತೆ. ನೆಕ್ಸ್ಟ್, ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ. ಸೊ ಅವರು ಒಂದು ಸಮೀಕರಣ ಕೊಟ್ಟಿದ್ರು, ಅದು ತಪ್ಪಾಗಿತ್ತು. ಸೊ ನೀವು ಅದನ್ನು ಸರಿದೂಗಿಸಿ ಬರಿಬೇಕು. ಸೊ ಇಲ್ಲಿ ಆನ್ಸರ್ಸ್ ಇದೆ ನೋಡಿ. ಸೊ ಹಾಗಾಗಿ ನೀವು ಏನನ್ನ ತಿಳ್ಕೊಬೇಕು ಅಂದರೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ರಾಸಾಯನಿಕ ಸಮೀಕರಣ ಸರಿದೂಗಿಸೋದನ್ನ 2 ಅಥವಾ 3 ಅಂಕ ಕೇಳ್ತಾರೆ. ಹಾಗಾಗಿ ಅದನ್ನ ಗಮನ ಕೊಟ್ಟು ನೋಡ್ಕೋಬೇಕು. ಕಮಟುವಿಕೆ ಮತ್ತು ನಶಿಸುವಿಕೆ ಮೇಲೆ ಒಂದು ಪ್ರಶ್ನೆ ಬರ್ತಾ ಇದೆ, ಮತ್ತೆ ರಾಸಾಯನಿಕ ವಿಧಗಳ ಮೇಲೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಅದಷ್ಟನ್ನ ನೋಡ್ಕೊಳ್ಳಿ. ನೆಕ್ಸ್ಟ್, ಮಾದರಿ ಪ್ರಶ್ನೆ ಪತ್ರಿಕೆ 3ರಲ್ಲಿ ತಾಮ್ರದ ಸಲ್ಫೇಟ್ ಅರಳುಗಳನ್ನು ಕಾಯಿಸಿದಾಗ ಅದರ ನೀಲಿ ಬಣ್ಣ ಮರೆಯಾಗ್ತದೆ, ಈ ಬದಲಾವಣೆಗೆ ಕಾರಣ ಕೊಡಿ. ಮತ್ತೆ ಪುನಃ ತಾಮ್ರದ ಸಲ್ಫೇಟ್ ನೀಲಿ ಬಣ್ಣದವು ಹೇಗೆ ಸ್ಥಾಪಿತವಾಗ್ತದೆ ಅಂತ 2 ಅಂಕಕ್ಕೆ ಕೇಳಿದ್ರಿ ಈ ಪ್ರಶ್ನೆಯನ್ನ, ಹೌದಲ್ಲ? ಸೊ ತಾಮ್ರದ ಸಲ್ಫೇಟ್ ಅರಳುಗಳನ್ನು ಕಾಯಿಸಿದಾಗ ಅವು ತಮ್ಮಲ್ಲಿನ ನೀರಿನ ಅಣುಗಳನ್ನು ಕಳೆದುಕೊಳ್ತವೆ ಮತ್ತು ಅದರಲ್ಲಿ ನೀಲಿ ಬಣ್ಣವನ್ನು ಉಂಟು ಮಾಡ್ತವೆ. ಮತ್ತೆ ಆ ಅರಳುಗಳನ್ನು ತಂಪುಗೊಳಿಸಿದಾಗ ಪುನಃ ವಾತಾವರಣದ ತೇವಾಂಶ ಹೀರಿಕೊಂಡು ಮರಳಿ ನೀಲಿ ಬಣ್ಣವನ್ನು ಅದು ಪಡೆದುಕೊಳ್ತದೆ. ನೆಕ್ಸ್ಟ್ 8ನೇ ಪ್ರಶ್ನೆ, ರಾಸಾಯನಿಕ ಸಮೀಕರಣಗಳಿಗೆ ಸರಿದೂಗಿಸಿ ಸಮೀಕರಣ ಬರಿಬೇಕು ಅಂತ ಇದೆ ಮಕ್ಕಳ. ಸೊ ಇದು ಸಹ ಇಂಪಾರ್ಟೆಂಟ್. ಸೊ ಈಸಿಯಾಗಿ ಬರಿಬೋದು ಮಕ್ಕಳ. ಪ್ರತಿವರ್ತಕಗಳು ಮತ್ತೆ ಉತ್ಪನ್ನಗಳು ಎರಡೂ ಸಹ ಸಮನಾಗಿರ್ಬೇಕು. ಇಲ್ಲಿ 2 ಸೋಡಿಯಂ ಇದ್ರೆ ಇಲ್ಲೂ ಸಹ 2 ಸೋಡಿಯಂ. ಹಾಗೆ ಏನ್ ಮಾಡ್ತೀವಿ ನಾವು, ಇಲ್ಲಿಗೆ 2 ಅಂತ ಬರಿತೀವಿ. ಸೊ 2 ಅಂತ ಬರೆದಾಗ 2 ಆಕ್ಸಿಜನ್ ಆಯ್ತು. ಇಲ್ಲಿ ಎಷ್ಟಾಗ್ತದೆ, ಇಲ್ಲಿ 6 ಆಕ್ಸಿಜನ್ ಆಗ್ತದೆ. ಮತ್ತು ಇಲ್ಲೆಷ್ಟಾಯಿತು? ಸೊ ಇಲ್ಲಿಗೆ ಬ್ಯಾಲೆನ್ಸ್ ಆಯಿತು. ಸೊ ಈ ರೀತಿ ನೀವು ಬ್ಯಾಲೆನ್ಸ್ ಮಾಡಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು zinc oxide plus carbon gives to zinc plus carbon monoxide. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟಿದ್ದು ಯಾವುದು, ಅಪಕರ್ಷಿಸಲ್ಪಟ್ಟಿದ್ದು? ಸೊ ಜಿಂಕ್ ಉತ್ಕರ್ಷಿಸಲ್ಪಟ್ಟಿರುವಂಥದ್ದು ಕಾರ್ಬನ್, ಅಪಕರ್ಷಿಸಲ್ಪಟ್ಟಿರುವಂಥದ್ದು zinc oxide. So important questions ಮಕ್ಕಳ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ರಾಸಾಯನಿಕ ಕ್ರಿಯೆಗಳ ಅರ್ಥವನ್ನು ತಿಳಿಸಿ ಅಂತ 3 ಅಂಕಕ್ಕೆ ಕೇಳಿದ್ರು. ಉಷ್ಣ ವಿಭಜನೆ, ಸ್ಥಾನಪಲ್ಲಟ ಕ್ರಿಯೆ, ಕಮಟುವಿಕೆ. ಸೊ ನೋಡಿ, ಕಮಟುವಿಕೆನ ಇಲ್ಲಿಗೆ 2 ಬಾರಿ ಬಂತು. ಸೊ ಒಂದ್ಸರಿ ಯಾವ ರೀತಿ ತಡೆಗಟ್ಟೋದು ಅಂತ ಕೇಳಿದ್ರು, ಇಲ್ಲಿ ಡೆಫಿನೇಷನ್ ಅನ್ನು ಕೇಳಿದ್ದಾರೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಟು ಅದನ್ನ ಓದ್ಕೊಳ್ಳಿ. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 4ರಲ್ಲಿ ಮಕ್ಕಳ ಸೇಮ್ ಮತ್ತೆ 3ರಲ್ಲಿ ಕೇಳಿದ ಥರನೇ ಇಲ್ಲೂ ಕೇಳಿದ್ದಾರೆ, ಉತ್ಕರ್ಷಿಸಲ್ಪಟ್ಟದ್ದು ಯಾವುದು, ಅಪಕರ್ಷಿಸಲ್ಪಟ್ಟಿದ್ದು ಯಾವುದು ಅಂತ. ಹಾಗಾಗಿ ಆ ಒಂದು ಟಾಪಿಕ್ಕನ್ನು ನೀವು ಹೆಚ್ಚು ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಕಮಟುವಿಕೆಯನ್ನು ತಡೆಗಟ್ಟುವ ಯಾವುದಾದರೂ 2 ವಿಧಾನವನ್ನು ತಿಳಿಸಿ. ಮೊದಲನೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ರು, ನಾಲ್ಕನೇ ಪ್ರಶ್ನೆ ಪತ್ರಿಕೆಯಲ್ಲೂ ಕೇಳಿದ್ದಾರೆ ಮಕ್ಕಳು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಯನ್ನು ಸಹ ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ ಮತ್ತು ಕ್ರಿಯೆಯ ವಿಧವನ್ನು ತಿಳಿಸಿ. ಸೊ ಸೀಸದ nitrate plus potassium iodide PbNO3 twice plus 2KI gives to ಸೀಸದ iodide ಅಂದರೆ PbI2 ಆಗುತ್ತೆ ಪ್ಲಸ್ 2KNO3. So ಇದು ರಾಸಾಯನಿಕ ದ್ವಿಸ್ಥಾನ ಪಲ್ಲಟ. ಸೊ ನೋಡಿ, ನಿಮಗೆ ಇದಿಷ್ಟು ನಿಮಗೆ ಇಲ್ಲೊಂದು ಐಡಿಯಾ ಸಿಗ್ತದೆ ಯಾವ ರೀತಿ ಪ್ರಶ್ನೆಯನ್ನು ಅವ್ರು ನಿಮಗೆ ಎಕ್ಸಾಮ್ಗೆ ಕೇಳ್ತಾ ಇದ್ದಾರೆ ಅಂತ. ಸೊ ಇದಿಷ್ಟು ನಿಮಗೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳಲ್ಲಿ ಬರುವಂತಹ ಪ್ರಶ್ನೆಗಳಾಗ್ತವೆ. ಹಾಗಾಗಿ ಇದಿಷ್ಟು ಕಾನ್ಸೆಪ್ಟನ್ನು ಚೆನ್ನಾಗಿ ನೋಡ್ಕೊಳ್ಳಿ ಇದರಲ್ಲಿ. ನೆಕ್ಸ್ಟು ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು. ಸೊ ಈ ಪಾಠದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ನಮಗೆ ಮೊದಲನೇ ಪ್ರಶ್ನೆ, ಆಮ್ಲ ಶಾಮಕದ pH ಮೌಲ್ಯ 7ಕ್ಕಿಂತ ಹೆಚ್ಚು ಕಾರಣ ಕೊಡಿ. ಸೊ 7ಕ್ಕಿಂತ ಹೆಚ್ಚು ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ OH ಅಯನಗಳ ಮೌಲ್ಯ H+ ಅಯನಗಳಿಗಿಂತ ಹೆಚ್ಚಾಗಿರ್ತದೆ ಆಬ್ವಿಯಸ್ಲಿ. ಹಾಗಾಗಿ ಅದರಲ್ಲಿ ಆಮ್ಲ ಶಾಮಕದಲ್ಲಿ pH ಮೌಲ್ಯ 7ಕ್ಕಿಂತ ಜಾಸ್ತಿ ಆಗಿರ್ತದೆ. ಅರ್ಥ ಮಾಡ್ಕೊಳ್ಳಿ, ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರಲ್ಲಿ H+ ಅಯನಗಳ ಸಾರತೆ ಹೆಚ್ಚಾಗಿರ್ತದೆ, ಜಾಸ್ತಿ ಆಗ್ತಾ ಇದೆ ಅಂದರೆ ಅದರಲ್ಲಿ OH- ಅಯನಗಳ ಸಾರತೆ ಹೆಚ್ಚಾಗಿರ್ತದೆ, ಅದು ನೋಡ್ಕೊಳ್ಳಿ. ನೆಕ್ಸ್ಟು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳನ್ನು ಹೇಗೆ ಸಹಕಾರಿ ಅಂತ ಕೇಳಿದ್ದಾರೆ. ಸೊ ನೀಲಿ ಲಿಟ್ಮಸ್ ಕಾಗದವನ್ನು ಆಮ್ಲದಲ್ಲಿ ಅದ್ದಿದಾಗ ಅದು ಕೆಂಪು ಬಣ್ಣಕ್ಕೆ ಬರ್ತದೆ, ಆದರೆ ಪ್ರತ್ಯಾಮ್ಲೀಯ ಮಾಧ್ಯಮದಲ್ಲಿ ಏನಾಗ್ತದೆ, ಬಣ್ಣ ಬದಲಾಗೋದಿಲ್ಲ. ಅದೇ ಕೆಂಪು ಲಿಟ್ಮಸ್ ಕಾಗದವನ್ನು ಪ್ರತ್ಯಾಮ್ಲದಲ್ಲಿ ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಹಾಗಾಗಿ ಅದು ಒಂದು ಕೆಂಪು ಮಾಧ್ಯಮ, ಅದು ಒಂದು ಆಮ್ಲೀಯ ಮಾಧ್ಯಮದಲ್ಲಿ ಕೆಂಪು ಲಿಟ್ಮಸ್ ತನ್ನ ಬಣ್ಣವನ್ನು ಬದಲಾಯಿಸೋದಿಲ್ಲ ಅನ್ನೋದು ನಮಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಪ್ರಶ್ನೆಯನ್ನು ಕೇಳಿದರೆ sodium hydroxide, calcium hydroxide, hydrogen ಮತ್ತು ಕ್ಲೋರಿನ್ ವಸ್ತುಗಳನ್ನು ನಿಮಗೆ ಕೊಡಲಾಗಿದೆ. ಯಾವ ವಸ್ತುವನ್ನು ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪುಡಿಯನ್ನು ತಯಾರಿಸ್ತೀರಾ? ಸೊ ಇವು ಯಾವ ವಸ್ತು ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡನ್ನು ತೆಗೆದುಕೊಂಡು ಮತ್ತು ಕ್ಲೋರಿನನ್ನು ತೆಗೆದುಕೊಂಡು ಏನು ಮಾಡ್ತೀವಿ, ಬ್ಲೀಚಿಂಗ್ ಪೌಡ್ರನ್ನ ತಯಾರಿಸ್ತೀವಿ. ಸೊ ಅದರ ಹೆಸರು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ನೆಕ್ಸ್ಟ್ ಅಣುಸೂತ್ರ CaOCl2. So ಅದರ ಉಪಯೋಗವನ್ನು ಕೇಳಿದ್ದಾರೆ. ಸೊ ಈಸಿಯಾಗಿ ನೀವು ಬರೀತೀರ. ಸೊ ಇಲ್ಲಿ ಬರೀ ಇದಿಷ್ಟೇ ಮಾತ್ರ ಅಲ್ಲ, ಎಲ್ಲ ಇದನ್ನು ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರ್ಬೋದು ಅಥವಾ sodium hydroxide, sodium bicarbonate, sodium carbonate ಅವೆಲ್ಲವುಗಳ ಇದನ್ನು ನೀವು ಕಲ್ತ್ಕೊಂಡಿರ್ಬೇಕು. ಅಣುಸೂತ್ರವನ್ನು ಕಲ್ತ್ಕೊಂಡಿರ್ಬೇಕು, ರಾಸಾಯನಿಕ ಹೆಸರುಗಳನ್ನ ಕಲ್ತ್ಕೊಂಡು ಅದ್ರ ಉಪಯೋಗವನ್ನು ಕಲ್ತ್ಕೊಂಡಿರ್ಬೇಕು ಮಕ್ಕಳು. ಸೊ ಅದಷ್ಟು ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಕೇಳಿದ್ದು. ಸೊ 2ರಲ್ಲಿ ಬಂದಾಗ ಸೋಡಿಯಂ ಬೈಕಾರ್ಬೋನೇಟ್ ದುರ್ಬಲ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದರೆ ಆಬ್ವಿಯಸ್ಲಿ ಕಾರ್ಬನ್ ಡೈಆಕ್ಸೈಡ್ ಆಗಿರ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆಯಲ್ಲಿ sodium carbonate, calcium oxychloride, calcium carbonate, sodium bicarbonate, calcium hemihydrate ವಸ್ತುಗಳಲ್ಲಿ ಸೊ ಇದನ್ನು ಯಾವ್ಯಾವುದಕ್ಕೆ ಬಳಸ್ತೀರಾ ಅಂತ ಕೇಳಿದ್ದಾರೆ. ಸೊ ನೀರನ್ನು ಕ್ರಿಮಿ ಮುಕ್ತಗೊಳಿಸಲು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್, ನೆಕ್ಸ್ಟ್ ಬೆಂಕಿ ಹಾರಿಸಲು ಸೋಡಿಯಂ ಬೈಕಾರ್ಬೋನೇಟ್, ಮೂಳೆ ಮುರಿದಾಗ ಅವುಗಳನ್ನು ಜೋಡಿಸಲು ಆಬ್ವಿಯಸ್ಲಿ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನಾವು ಬಳಸ್ತೀವಿ. ಸೊ ಹಾಗಾಗಿ ಕರೆಕ್ಟಾಗಿ ನೀವು ಅದೆಲ್ಲ ಉಪಯೋಗಗಳನ್ನು ನೋಡ್ಕೊಳ್ಳಿ, ಅದ್ರ ಮೇಲೆ ನಿಮಗೆ ಕೇಳ್ತಾರೆ. ನೆಕ್ಸ್ಟು ಚಿತ್ರವನ್ನು ಕೇಳಿದರು ಮಕ್ಕಳ. ಸೊ ಅದು ಸಹ ಈಸಿ, ನೀವು ಆಲ್ರೆಡಿ ಪ್ರಾಕ್ಟೀಸ್ ಮಾಡಿದರೆ. ಇದಿಷ್ಟು ನಿಮಗೆ ಎರಡರಲ್ಲಿ ಕೇಳಿದರೆ. ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಗೆ ಬಂದರೆ ಯಾವ ರೀತಿ ನೀವು ನೀರಿನ ಶಾಶ್ವತ ಗಡಸುತನವನ್ನು ನಿವಾರಿಸುವಂತಹ ಲವಣ ಯಾವುದು, ಮತ್ತು ತಟಸ್ಥ ದ್ರಾವಣದ pH ಮೌಲ್ಯ ಕಡಿಮೆ ಆದರೆ ಏನಾಗ್ತದೆ? pH ಮೌಲ್ಯ ತಟಸ್ಥವಾಗಿರೋದ 7ರಲ್ಲಿ, ಕಡಿಮೆ ಆದರೆ H+ ಅಯಾನುಗಳ ಸಾರತೆ ಜಾಸ್ತಿ ಆಗ್ತದೆ, ಜಾಸ್ತಿ ಆದರೆ OH- ಅಯಾನುಗಳ ಸಾರತೆ ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಹಲ್ಲಿನ ಸವೆತಕ್ಕೆ ಕಾರಣವೇನು ಮತ್ತು ಅದನ್ನು ಹೇಗೆ ನಿಯಂತ್ರಿಸ್ಬೋದು, ಸೊ ಆ ಪ್ರಶ್ನೆಯನ್ನು ಕೇಳಿದರು. ನೆಕ್ಸ್ಟ್ ತಟಸ್ಥೀಕರಣ ಕ್ರಿಯೆ ನ್ಯೂಟ್ರಲೈಸೇಷನ್ ಅಂತ ಹೇಳಿದ್ರೇನು? ಸೊ ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡೂ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡೋದನ್ನೇ ತಟಸ್ಥೀಕರಣ ಅಂತೀವಿ. ಸೊ ಇಲ್ಲಿ ಯಾವ ವಿಧಾನದಿಂದ ನೀವು ಸೋಡಿಯಂ ಕ್ಲೋರೈಡನ್ನು ಪಡಿಬೋದು ಅಂತ ಹೇಳಿ ಕೇಳಿದರು. ಸೊ ಈ ವಿಧಾನವನ್ನು ಬರೆದು ನೀವು ಈ ಸಮೀಕರಣವನ್ನು ಬರೆದ್ರೆ ಸೊ ನಿಮಗಿಲ್ಲಿ 3 ಅಂಕಗಳು ಈ ಪ್ರಶ್ನೆಗೆ ಸಿಗ್ತದೆ ಮಕ್ಕಳ. ಸೊ ಹಾಗಾಗಿ ಇದಿಷ್ಟು ನೋಡಿ, ಈ ಒಂದು ಇದರಲ್ಲಿ pH scale ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಮತ್ತು ಒಂದು ಲವಣದ ಉಪಯೋಗ ಯಾವುದಾದ್ರೂ ಕೇಳ್ಬೋದು ಮಕ್ಕಳ, ಆ ಲವಣದ ಉಪಯೋಗವನ್ನು ಕೇಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅವುಗಳು ಮತ್ತು ರಿಯಾಕ್ಷನ್ಸು ಇವು ಇದಾದಾಗ ಏನು ಬಿಡುಗಡೆ ಆಗ್ತದೆ, OH ಅಯಾನು ಮತ್ತು H+ ಅದರದ್ದು ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಂಡಿರಿ. ನೆಕ್ಸ್ಟ್ ಇಲ್ಲೂ ಸಹ ಅದ್ರ ಮೇಲೇ ಪ್ರಶ್ನೆ ಕೇಳಿದ್ದಾರೆ, ಯಾವುದು pH scale ಮೇಲೇ ಕೇಳಿದ್ದಾರೆ. ಸೊ ಅಧಿಕ ಪ್ರಮಾಣದ ಸೋಡಿಯಂ ಹೈಡ್ರಾಕ್ಸೈಡನ್ನು ಪ್ರತ್ಯಾಮ್ಲೀಯ ದ್ರಾವಣದಲ್ಲೇ ವಿಲೀನಗೊಳಿಸಿದ್ರೆ ಏನಾಗುತ್ತೆ? ಆಲ್ರೆಡಿ ಸೋಡಿಯಂ ಹೈಡ್ರಾಕ್ಸೈಡೇ ಪ್ರತ್ಯಾಮ್ಲೀಯ, ಅದನ್ನು ಮತ್ತೆ ಪ್ರತ್ಯಾಮ್ಲೀಯದೊಳಗಡೆ ವಿಲೀನಗೊಳಿಸಿದ್ರೆ OH ಅಯಾನುಗಳ ಸಾರತೆ ಹೆಚ್ಚಾಗ್ತದೆ. ನೆಕ್ಸ್ಟ್ ಇಲ್ಲಿ ಬೇಕಿಂಗ್ ಸೋಡಾದ ಉಪಯೋಗವನ್ನು ಕೇಳಿದ್ದಾರೆ, ಸೊ ಅದನ್ನು ಸಹ ನೀವು ನೋಡ್ಕೊಳ್ಳಿ. ನೆಕ್ಸ್ಟು ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನು ನೀರನ್ನು ಸೇರಿಸಬಾರದು, ಆದರೆ ಆಮ್ಲವನ್ನು ನೀರಿಗೆ ಸೇರಿಸಬೇಕು. ಸೊ ಈ ಪ್ರಶ್ನೆಯನ್ನು ಸಹ ಕೇಳಿದ್ದಾರೆ. ಸೊ ಯಾಕೆಂತ ಹೇಳಿದ್ರೆ ಆಮ್ಲಕ್ಕೆ ನೀರನ್ನು ಸೇರಿಸ್ತಾ ಹೋಗ್ಬಿಟ್ರೆ ಏನಾಗುತ್ತೆ, ಅದು ಉಷ್ಣ ಬಿಡುಗಡೆಯಾಗಿ ಸಿಡಿಯುವ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದೇ ನಾವು ನೀರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಆಮ್ಲವನ್ನು ಸೇರಿಸ್ತಾ ಹೋಗಿದಾಗ ಅದು ಸಂಪೂರ್ಣವಾಗಿ ಮಿಶ್ರಣ ಆಗ್ತಾ ಹೋಗ್ತದೆ. ಹಾಗಾಗಿ ಅದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಕ್ಸ್ಟ್, ಒಂದು ಮೋಲಾರ್ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಅಸಿಟಿಕ್ ಆಮ್ಲಗಳಲ್ಲಿ ಯಾವ ಆಮ್ಲವು ಪ್ರಬಲ ಆಮ್ಲವಾಗಿರ್ತದೆ, ಯಾವುದು ದುರ್ಬಲ ಅಂತ ಕೇಳಿದ್ದಾರೆ. ಸೊ ಪ್ರಬಲ ಅಂದರೆ ಅದು ಹೈಡ್ರೋಕ್ಲೋರಿಕ್, ಏಕೆಂತ ಹೇಳಿದ್ರೆ H+ ಅಯನು ಜಾಸ್ತಿ ಇರ್ತದೆ. ದುರ್ಬಲ ಅಂದರೆ ಅದು ಅಸಿಟಿಕ್ ಆಮ್ಲ, ಅದರಲ್ಲಿ H+ ಅಯನುಗಳ ಸಾರತೆ ಕಡಿಮೆ ಇರ್ತದೆ. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಪೇಪರಲ್ಲಿ ಕೇಳಿದ್ರಲ್ಲ, ಬಟ್ಟಿ ಇಳಿಸಿದ ನೀರು ಮತ್ತು ಉಳಿದೆರಡು ಪ್ರಣಾಳಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲ ದ್ರಾವಣಗಳನ್ನು ಹೊಂದಿದೆ. ಸೊ ಈ ಲಿಟ್ಮಸ್ ಕಾಗದವನ್ನು ಉಪಯೋಗಿಸಿಕೊಂಡು ದ್ರಾವಣಗಳ ಬಗ್ಗೆ ಯಾವ ರೀತಿ ಗುರುತಿಸ್ತೀರಾ ಅಂತ ಕೇಳಿದ್ದಾರೆ. ಸೊ ಇದೇ ಪ್ರಶ್ನೆಯನ್ನು ಇನ್ನೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಡೈರೆಕ್ಟಾಗಿ ಕೇಳಿದರು. ಕೆಂಪು ಲಿಟ್ಮಸ್ ಮತ್ತು ನೀಲಿ ಲಿಟ್ಮಸ್ ಕಾಗದಗಳನ್ನು ಬಳಸ್ಕೊಂಡು ಯಾವ ರೀತಿ ನೀವು ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಅಂತ ಹೇಳಿ ಗುರುತಿಸ್ತೀರಾ ಅಂತ. ಹಾಗಾಗಿ ಈ ಒಂದು ಕಾನ್ಸೆಪ್ಟನ್ನ ಎರಡು ಬಾರಿ ಕೇಳಿರೋದ್ರಿಂದ ಇದ್ರ ಮೇಲೆ ಕೇಳುವ ಸಾಧ್ಯತೆ ಇರ್ತದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಲೋಹ ಮತ್ತು ಅಲೋಹಗಳು. ಸೊ ಇದರಲ್ಲಿ ನಮಗೆ ವೆರಿ ಇಂಪಾರ್ಟೆಂಟ್ 3 ಮಾರ್ಕ್ಸಿಗೆ ಚಿತ್ರವನ್ನು ಕೇಳ್ತಾರೆ ಮಕ್ಕಳ. ಸೊ ಆ ಚಿತ್ರವನ್ನು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಸಲ್ಫೈಡ್ ಅದುರಿನಿಂದ ಸತುವಿನ ಉದ್ಧರಣೆಯನ್ನು ವಿವರಿಸಿ ಅಂತ ಹೇಳಿ ಕೇಳಿದರು. ಇದಿಷ್ಟನ್ನು ನೀವು ಅದ್ರ ಜೊತೆ ಬರೆದ್ರೆ ಮಾತ್ರ ನಿಮಗೆ ಮಾರ್ಕ್ಸ್ ಸಿಗ್ತದೆ. ನೆಕ್ಸ್ಟು ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು ತೋರಿಸಿ. ಸೊ ಇಲ್ಲಿ ಚುಕ್ಕಿ ಚಿತ್ರನೂ ಸಹ ಇದೆ, ಮೆಗ್ನೀಷಿಯಂ ಕ್ಲೋರೈಡ್ ಮತ್ತು ಸೋಡಿಯಂ ಕ್ಲೋರೈಡ್ದು ಎರಡನ್ನೂ ಕಲ್ತ್ಕೊಂಡಿರಿ. ಸೊ ಏನಾಗ್ತದೆ, ಒಂದು ಎಲೆಕ್ಟ್ರಾನನ್ನು ಬಿಟ್ಕೊಟ್ಟು ಸೋಡಿಯಮ್ಮು ಧನಾಂಶವನ್ನು ಪಡೆದ್ರೆ ಕ್ಲೋರಿನ್ ಏನಾಗ್ತದೆ, ಒಂದು ಅಯನನ್ನು ಪಡೆದುಕೊಂಡು ಋಣ ಅಂಶವನ್ನು ಋಣ ಅಯನ ಆಗ್ತದೆ. ಸೊ ಅದನ್ನು ನೀವು ಈ ರೀತಿ ಚುಕ್ಕಿ ವಿನ್ಯಾಸದ ಮೂಲಕ ಸಂಪೂರ್ಣವಾಗಿ ನೀವು ತೋರಿಸ್ಬೇಕಾಗತ್ತೆ. ಆದಷ್ಟು ಒಂದರಲ್ಲಿ ಕೇಳಿದರು. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 2ಕ್ಕೆ ಬಂದರೆ ಈ ಮಿಶ್ರಲೋಹಗಳ ಬಗ್ಗೆ ಕೇಳಿದರು. ಸತು ಮತ್ತು ತಾಮ್ರದಿಂದ ಮಾಡಲ್ಪಟ್ಟಿರುವ ಒಂದು ಮಿಶ್ರಲೋಹ ಯಾವುದು? ಸೊ ಆಬ್ವಿಯಸ್ಲಿ ಅದು ಕಂಚಾಗಿರ್ತದೆ. ಹಾಗಾಗಿ ನೀವು ಮಿಶ್ರಲೋಹವನ್ನು ನೋಡ್ಕೊಳ್ಳಿ, ಅದರ ಘಟಕಗಳನ್ನು ಸಹ ನೋಡ್ಕೊಳ್ಳಿ, ಅದರ ಉಪಯೋಗವನ್ನು ನೋಡ್ಕೊಳ್ಳಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇರುವಂಥದ್ದು, ಅದಷ್ಟನ್ನು ನೋಡ್ಕೊಬಿಟ್ರೆ ಈಸಿಯಾಗಿ ನೀವು ಅದ್ರ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರ್ತದೆ ಮಕ್ಕಳ. ನೆಕ್ಸ್ಟ್ ಥರ್ಮೈಟ್ ಕ್ರಿಯೆಯ ಹಲವಾರು ಅನ್ವಯಗಳನ್ನು ಹೊಂದಿದೆ ಕೈಗಾರಿಕಾ ಕ್ಷೇತ್ರದಲ್ಲಿ ಯಾಕೆ ಅಂತ ಕೇಳಿದ್ದಾರೆ. ಸೊ ಅದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳ ಲಕ್ಷಣ, ಆಬ್ವಿಯಸ್ಲಿ ಅದು ಜನರಲ್ ಆಗಿ ನೀವು ಕಲ್ತಿರ್ತೀರ, ಅದು ಈಸಿ. ನೆಕ್ಸ್ಟ್ ಉಭಯವರ್ತಿ ಆಕ್ಸೈಡ್ಸ್ ಎಂದರೇನು? ಯಾಕೆಂತ ಹೇಳಿದ್ರೆ ನೀರು ಮತ್ತೆ ಆಮ್ಲ ಮತ್ತೆ ಪ್ರತ್ಯಾಮ್ಲ ಜೊತೆ ವರ್ತಿಸಿ ನೀರು ಲವಣವನ್ನು ಬಿಡುಗಡೆ ಮಾಡ್ತದೆ, ಉಂಟು ಮಾಡ್ತದೆ. ಹಾಗಾಗಿ ಅದನ್ನು ಉಭಯವರ್ತಿಯ ಆಕ್ಸೈಡ್ಸ್ ಅಂತ ಹೇಳಿ ಕರಿತೀವಿ. ಸೊ ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತು ಸತುವಿನ ಆಕ್ಸೈಡ್ ಎರಡೂ ಸಹ ಅದಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಕ್ಯಾಲ್ಶಿಯಂ ನೀರಿನ ಮೇಲೆ ತೇಲುತ್ತದೆ ಯಾಕೆ ಅಂತ ಹೇಳಿದ್ರೆ, ಯಾಕೆಂದರೆ ನೀರಿನ ಒಂದಿಗೆ ಕ್ಯಾಲ್ಶಿಯಂ ಲೋಹದ ವರ್ತನೆಯು ತುಂಬಾನೇ ತೀವ್ರತೆ ಕಡಿಮೆ ಇರ್ತದೆ. ಸೊ ಬಿಡುಗಡೆ ಆಗುವಂಥ ಉಷ್ಣ ಹೈಡ್ರೋಜನ್ ಅನಿಲ ಒತ್ತಿಕೊಳ್ಳಲು ಸಾಕಾಗುವುದಿಲ್ಲ. ಮತ್ತು ಲೋಹದ ಮೇಲ್ಮೈಗೆ ಬಿಡುಗಡೆಯಾಗುವಂತಹ ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಅಂಟಿಕೊಳ್ಳೋದ್ರಿಂದ ಕ್ಯಾಲ್ಶಿಯಂ ನೀರಿನ ಮೇಲೆ ತೇಲ್ತದೆ. ನೆಕ್ಸ್ಟ್ ಕಾಯಿಸುವಿಕೆ ಮತ್ತು ಹುರಿಯುವಿಕೆಗೆ ನಡುವಣ ವ್ಯತ್ಯಾಸವನ್ನು ಕೇಳಿದ್ದಾರೆ. ಮತ್ತು ಈ ಪ್ರಕ್ರಿಯೆಗಳಿಂದ ಶುದ್ಧ ಸತು ರೂಪದ ಸತು ಲೋಹವನ್ನು ಯಾವ ರೀತಿ ಪಡಿತೀರಾ?
ಸೊ ಕಾಯಿಸುವಿಕೆ ಅಂತ ಹೇಳಿದ್ರೆ ಕಾರ್ಬೋನೇಟ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಬೇಕಾದ್ರೆ ಕಡಿಮೆ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಯಲ್ಲಿ ಕಾಯಿಸುವುದನ್ನು ಕಾಯಿಸುವಿಕೆ ಅಂತೀವಿ. ಉರಿಯುವಿಕೆ ಅಂತ ಹೇಳಿದ್ರೆ ಸಲ್ಫೈಡ್ ಅದಿರನ್ನು ಆಕ್ಸೈಡ್ ಆಗಿ ಪರಿವರ್ತಿಸಲು ಅಧಿಕ ಪ್ರಮಾಣದ ಗಾಳಿಯಲ್ಲಿ ಹೆಚ್ಚಿನ ಉಷ್ಣತೆಗೆ ಕಾಯಿಸುವಂತಹದ ಕ್ರಿಯೆಗೆ ಉರಿಯುವಿಕೆ ಅಂತೀವಿ. ಸೊ ಇಲ್ಲಿ ನಾವು ಶುದ್ಧ ಸತುವನ್ನು ಯಾವ ರೀತಿ ಪಡಿತೀವಿ ಅಂದರೆ, ಫಸ್ಟ್ ಸತುವಿನ ಕಾರ್ಬೋನೇಟನ್ನು ಕಾಯಿಸೋದ್ರಿಂದ ಏನಾಗುತ್ತದೆ, ಸತುವಿನ ಆಕ್ಸೈಡ್ ಆಗಿ ಉಂಟಾಗ್ತದೆ. ಸೊ ಈ ಸತು ಜಿಂಕ್ ಸಲ್ಫೇಟನ್ನು ನಾವು ಉರಿಯುವಿಕೆಗೆ ಒಳಪಡಿಸಿದಾಗ ಜಿಂಕ್ ಆಕ್ಸೈಡ್ ಉಂಟಾಗ್ತದೆ. ನಂತರ ಈ ಕ್ರಿಯೆಗಳ ನಂತರ ಅಪಕರ್ಷಣೆ ಅಗತ್ಯವಿದೆ, ಯಾಕೆಂದರೆ ಸತುವಿನ ಆಕ್ಸೈಡನ್ನು ಸೂಕ್ತ ಅಪಕರ್ಷಣಕಾರಿಯಿಂದ ಅಪಕರ್ಷಿಸಿದಾಗ ಶುದ್ಧ ಲೋಹ ಸಿಗ್ತದೆ. ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ 3. ಸೊ ಇಲ್ಲಿ ನಮಗೆ ಎಲೆಕ್ಟ್ರಾನಿಕ್ ವಿನ್ಯಾಸವನ್ನು ಕೊಟ್ಬಿಟ್ಟು ಮಕ್ಕಳ, ಸೊ ಇದರಲ್ಲಿ ಯಾವುದು ಪರಸ್ಪರ ವರ್ತಿಸಿ ಆಯನಿಕ ಸಂಯುಕ್ತ ಉಂಟು ಮಾಡ್ತದೆ ಅಂತ ಕೇಳಿದ್ದಾರೆ. ಸೊ ಇದನ್ನ ನಾವು ಬರೀಬೇಕು ಅಂದ್ರೆ ನಮಗೆ ಗೊತ್ತಿರಬೇಕು ಯಾವುದು ಜಡ ಅನಿಲಗಳು ಮತ್ತೆ ಯಾವುದು ಮೆಟಲ್ಸ್, ನಾನ್ ಮೆಟಲ್ಸ್. ಸೊ ಇಲ್ಲಿ ಕೊಟ್ಟಿದ್ದಾರೆ ನಮಗೆ 12 ಅಂತ ಕೊಟ್ಟಿದ್ದಾರೆ, 2 8 12. ಸೊ ಇದು ಎ 12 ಪರಮಾಣು ಸಂಖ್ಯೆಯನ್ನು ಹೊಂದಿದೆ, ಬಿ 10 ಪರಮಾಣು ಸಂಖ್ಯೆಯನ್ನು ಹೊಂದಿದೆ, ಸಿ 17 ಪರಮಾಣು ಸಂಖ್ಯೆಯನ್ನು ಹೊಂದಿದೆ. ಸೊ 10 ಅಂತ ಹೇಳಿದ್ರೆ ಅದು ನಿಯಾನ್ ಆಗ್ತದೆ, ಅದು ಒಂದು ಜಡ ಅನಿಲ. ಸೊ 0 ಗ್ರೂಪ್ ಎಲಿಮೆಂಟ್ಸ್ ಆಗ್ತದೆ, ಅದು ಯಾವುದೇ ಅಯಾನಿಕ ಸಂಯುಕ್ತಗಳನ್ನು ಉಂಟು ಮಾಡೋದಿಲ್ಲ, ಯಾಕೆಂದರೆ ಅವು ಸ್ಟೇಬಲ್, ಎಲೆಕ್ಟ್ರಾನ್ಸ್ ಕಂಪ್ಲೀಟ್ ಆಗಿ ಫಿಲ್ ಆಗಿರ್ತದೆ. ಸೊ ಇವೆರಡು ಏನಾಗ್ತದೆ ಅಲ್ಲಿ ಅಯಾನಿಕ್ ಸಂಯುಕ್ತಗಳನ್ನು ಉಂಟು ಮಾಡ್ತದೆ. ಹಾಗಾಗಿ ಎ ಅಂತ ಬಿ ಅಂತ ಬರೀತೀರಾ. ನೆಕ್ಸ್ಟ್ ಗ್ಯಾಲ್ವನೈಸೇಷನ್ ಅಂತ ಹೇಳಿದ್ರೆ ಏನು ಅದನ್ನು ನೋಡ್ಕೊಂಡಿರ್ಬೇಕು. ನೆಕ್ಸ್ಟ್ ಇನ್ನೊಂದು, ಸತುವಿನ ಲೋಹವು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ ಯಾಕೆ? ಸೊ ಈ ರೀತಿ ಪ್ರಶ್ನೆಯನ್ನ ಕೇಳಿದ್ರು. ಮತ್ತೆ ಲೋಹದ ಅಭಯ ಚಿತ್ರವನ್ನ ಕೇಳೇ ಕೇಳ್ತಾರೆ 3 ಅಂಕಕ್ಕೆ, ಅದನ್ನ ನೋಡ್ಕೊಳ್ಳಿ. ಇವನ್ 4 ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಸೇಮ್ ಅದೇ ಭಾಗಗಳನ್ನ ಕೇಳಿ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ 3 ಅಂಕಕ್ಕೆ ಪ್ರಶ್ನೆಯನ್ನ ಕೇಳಿದ್ದಾರೆ ಮಕ್ಕಳ. ಸೊ ಚಿತ್ರವನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೆಗ್ನೀಷಿಯಂ ಇದು ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆಯನ್ನು 2 ಬಾರಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ಸಂಪೂರ್ಣವಾಗಿ ಇದನ್ನು ನೀವು ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಕಾಯಿಸುವಿಕೆ ಮತ್ತು ಉರಿಸುವಿಕೆ ವ್ಯತ್ಯಾಸ 2 ಬಾರಿ ಪ್ರಶ್ನೆ ಆಯಿತು ಇದು, ಅದನ್ನು ನೋಡ್ಕೊಳ್ಳಿ. ಮತ್ತು ಬೆಸಿಗೆ ಲೋಹದಲ್ಲಿರುವ ಘಟಕಗಳು ಯಾವುವು ಅಂತ ಕೇಳಿದರೆ ಸೀಸ, ತವರ ಮಿಶ್ರಲೋಹ ಆಗಿರ್ತದೆ. ಇದು ಕಡಿಮೆ ದ್ರವಣ ಬಿಂದು ಹೊಂದಿರೋದ್ರಿಂದ ನಾವು ವಿದ್ಯುತ್ ತಂತಿಗಳಲ್ಲಿ ಬೆಸೆಯಲು ಬಳಸ್ತೇವೆ. ಸೊ ಇದಿಷ್ಟು ನಿಮಗೆ ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮಕ್ಕಳ. ಸೊ ಹಾಗಾಗಿ ರಸಾಯನ ವಿಜ್ಞಾನದಲ್ಲಿ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು ಮಕ್ಕಳು. ಆಲ್ಮೋಸ್ಟ್ ಎಲ್ಲ ಬಹಳ ಈಸಿ ಇರ್ತದೆ ನಿಮಗೆ ಕೆಮಿಸ್ಟ್ರಿ ಪಾರ್ಟಿಂದ. ಸೊ ಇದಿಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟು ಅಧ್ಯಾಯ 4, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಆಲ್ಕಿನ್ನ ಐದನೇ ಅಂದರೆ ನಮಗೆ ಗೊತ್ತಿರಬೇಕಲ್ಲ ಅಣುಸೂತ್ರ, ಸಾಮಾನ್ಯ ರಚನಾ ಸೂತ್ರಗಳು ಅವನ್ನ ಕಲ್ತ್ಕೊಂಡಿರಿ ಮಕ್ಕಳ. ಸೊ ಇದ್ರ ಮೇಲೆ ಪ್ರಶ್ನೆ ಬರ್ತದೆ. ಸೊ ಇಲ್ಲಿ ಇದ್ರ ಮೇಲೆ ಕೇಳಿದ್ದಾರೆ, ಆಲ್ಕಿನ್ನ ಐದನೇ ಸದಸ್ಯನ ಅಣುವಿನ ಕಾರ್ಬನ್ ಮತ್ತು ಹೈಡ್ರೋಜನ್ ಸಂಖ್ಯೆಯನ್ನ ಕೇಳಿದ್ದಾರೆ. ಸೊ ಆಲ್ಕೀನ್ ಗೊತ್ತಿರಲಿ ನಿಮಗೆ, ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಆಲ್ಕೀನ್ ಅಂತ ಹೇಳಿದ್ರೆ ಅದು ಅಪರ್ಯಾಪ್ತ ಹೈಡ್ರೋಕಾರ್ಬನ್. ಸೊ ಅದರ ಅಣುಸೂತ್ರ CnH2n ಆಗಿರ್ತದೆ. ಸೊ ಅವರು ಐದನೇ ಅಂತ ಹೇಳಿ ಕೇಳಿರೋದ್ರಿಂದ C5H10 ಆಗಿರ್ತದೆ. ಹಾಗಾಗಿ ನಮಗೆ ಉತ್ತರ ಆಪ್ಷನ್ ಎನೇ ಆಗಿರ್ತದೆ. ಸೊ ಹಾಗಾಗಿ ಈ ರೀತಿ ನೀವು ಸೂತ್ರನೂ ಗೊತ್ತಿರಬೇಕು, ಸಾಮಾನ್ಯ ಸೂತ್ರನೂ ಗೊತ್ತಿದ್ದು ಆಮೇಲೆ ನೀವು ಅಣುಸೂತ್ರ ಗೊತ್ತಿದ್ರೆ ಈಸಿಯಾಗಿ ನೀವು ಯಾವುದೇ ಒಂದು ಆಲ್ಕೇನು, ಆಲ್ಕಿನೋ, ಆಲ್ಕೈನ್ ಕೊಟ್ಟರು ಬರಿತಾ ಹೋಗ್ಬೋದು. ನೆಕ್ಸ್ಟ್ ಇಲ್ಲಿ ಕಾರ್ಬನ್ನ ಒಂದು ಗುಣದ ಬಗ್ಗೆ ಕೇಳಿದ್ದಾರೆ, ಕೆಟನೀಕರಣದ ಬಗ್ಗೆ ಕೇಳಿದ್ದಾರೆ. ಅದು ಇತರ ಕಾರ್ಬನ್ಗಳೊಡನೆ ಸೇರಿ ಬಂಧವನ್ನು ಏರ್ಪಡಿಸ್ಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡ್ತದೆ, ಕೆಟನೈಸೇಷನ್ ಅಂತೀವಿ. ನೆಕ್ಸ್ಟ್ ಎಥನಾಲ್ನ ಎಥನೋಯಿಕ್ ಆಮ್ಲವಾಗಿ ಪರಿವರ್ತಿಸುವುದು ಉತ್ಕರ್ಷಣ ಕ್ರಿಯೆ ಏಕೆ ಅಂತ ಕೇಳಿದ್ದಾರೆ. ಇನ್ನೊಂದ್ಸರಿ ಎಸ್ಟರಿಫಿಕೇಶನ್ ಅನ್ನು ಸಹ ಕೇಳಿದ್ದಾರೆ. ರಚನಾ ಸಮಾಂಗಿಗಳಂತೂ ಬಹಳ ಇಂಪಾರ್ಟೆಂಟ್. ಸೊ ಬ್ಯೂಟೇನ್ ರಚನಾ ಸಮಾಂಗಿಯನ್ನ ಈಸಿಯಾಗಿ ಬರಿಬೋದು. ನೆಕ್ಸ್ಟ್ ಕ್ರಿಯಾ ಗುಂಪು ಎಂದರೇನು, ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ಗಳಿಗಿರುವ ಕ್ರಿಯಾ ಗುಂಪುಗಳನ್ನು ಹೆಸರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಕಾರ್ಬನ್ ಸಂಯುಕ್ತದಲ್ಲಿ ಹೈಡ್ರೋಜನ್ ಪರಮಾಣು ಅಥವಾ ಪರಮಾಣುಗಳನ್ನು ಸ್ಥಾನಪಲ್ಲಟಗೊಳಿಸಿ ಅವುಗಳಲ್ಲಿ ವಿಶಿಷ್ಟ ಗುಣಗಳನ್ನು ತರಲು ಕಾರಣವಾಗುವಂತಹ ಪರಮಾಣುಗಳ ವಿಭಿನ್ನ ಜಾತಿಯ ಪರಮಾಣುಗಳನ್ನೇ ನಾವು ಕ್ರಿಯಾ ಗುಂಪು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಪ್ರೊಪೆನಾಲ್ನಲ್ಲಿ ಇರುವಂತಹದ್ದು ಆಲ್ಡಿಹೈಡು, ಪ್ರೊಪೆನಾಲಲ್ಲಿ ಇರುವಂಥದ್ದು ಆಲ್ಕೋಹಾಲ್, OH ಗ್ರೂಪ್. ನೆಕ್ಸ್ಟು ಅಪರ್ಯಾಪ್ತ ಮತ್ತು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿರುವ ವ್ಯತ್ಯಾಸ. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ. ಇದು ಇಷ್ಟು ಫಸ್ಟ್ ಕ್ವಶನ್ ಪೇಪರಲ್ಲಿ ಕೇಳಿರುವಂಥದ್ದು. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ ಪೇಪರಿಗೆ ಬಂದಾಗ ಅನುರೂಪ ಶ್ರೇಣಿಗಳ ಬಗ್ಗೆ ಕೇಳಿದ್ದಾರೆ ಮಕ್ಕಳ, ಅದು ಒಂದು ಪ್ರಶ್ನೆ. ನೆಕ್ಸ್ಟ್ ಆಲ್ಕೈನ್ ಎಂದರೇನು, ಬೆಂಜಿನ ಅಣುಸೂತ್ರ ಮತ್ತು ರಚನಾ ಸೂತ್ರ ಕೇಳಿದ್ದಾರೆ. ಆಲ್ಕೈನ್ ಅಂತ ಹೇಳಿದ್ರೆ ತ್ರಿಬಂಧ ಹೊಂದಿರುವ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್. ಸೊ ಇದರ ಸಾಮಾನ್ಯ ಅಣುಸೂತ್ರ CnH2n - 2 ಆಗಿರುತ್ತೆ. ಬೆಂಜಿನ್ ಅಣುಸೂತ್ರ C6H6. So ಇದು alternative single and double bond ಇರ್ತದೆ ಆ ಸೈಕ್ಲಿಕ್ ಒಳಗಡೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಆದೇಶನ ಕ್ರಿಯೆಗೆ ಒಂದು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಫಸ್ಟ್ ನೀವು ಅದಕ್ಕೆ ಆದೇಶನ ಕ್ರಿಯೆ ಅಂದ್ರೆ ಏನು ಅಂತ ಬರೆದು ಬಿಟ್ಟು ಆ ನಂತರ ಯಾವ ರೀತಿಯಲ್ಲಿ ಕ್ಲೋರಿನ್ ಒಂದೊಂದು ಹೈಡ್ರೋಜನ್ ಅನ್ನ ಸ್ಥಾನಪಲ್ಲಟಗೊಳಿಸ್ತಾ ಹೋಗ್ತದೆ ಅದನ್ನು ನೀವು ಬರಿತಾ ಹೋಗಿ. ನೆಕ್ಸ್ಟ್ ಬಿ ಪ್ರಶ್ನೆ, ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನ ವಿವರಿಸಿ. ಸೊ ಯಾವ ರೀತಿ ಸಾಬೂನು ಕೊಳೆಯನ್ನು ತೆಗೆಯುತ್ತೆ, ಸ್ವಚ್ಛಗೊಳಿಸ್ತದೆ. ಸೊ ಅದನ್ನು ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಸೊ ಇದಿಷ್ಟು ಇದು ನಿಮಗೆ ಅಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಅದೇ ಪ್ರಶ್ನೆಗೆ ಆಪ್ಷನನ್ನು ಕೊಟ್ಟು ಕಾರ್ಬನ್ ಪರಮಾಣು C4- ಅಯಾನನ್ನು ಮತ್ತು C+ ಕ್ಯಾಟಯಾನನ್ನು ಉಂಟು ಮಾಡೋದಿಲ್ಲ ಏಕೆ? ಸೊ ಇದನ್ನು ಸಹ ಕೇಳಿದರು. ಈ ಪ್ರಶ್ನೆನೂ ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ನೈಟ್ರೋಜನ್ ಅಣು ಮತ್ತು ಈಥೀನ್ ಅಣುಗಳ ಚುಕ್ಕಿ ರಚನೆಯನ್ನು ಕೇಳಿದರು. ಸೊ ಈ ರಚನೆ, ಸೊ ಈ ಪಾಠದಲ್ಲಿ ನೀವು ಹೆಚ್ಚಾಗಿ ರಚನೆಗಳ ಬಗ್ಗೆ ನೋಡ್ಕೊಳ್ಳಿ, ಸಾಮಾನ್ಯ ಅಣುಸೂತ್ರ, ಆಮೇಲೆ ಇದನ್ನು ನೀವು ನೋಡ್ಕೋಬೇಕು. ಆದೇಶನ ಕ್ರಿಯೆ, ಸಂಕಲನ ಕ್ರಿಯೆ ಅಂದ್ರೇನು, ಅಪರ್ಯಾಪ್ತ ಮತ್ತು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳ ನಡುವಿನ ವ್ಯತ್ಯಾಸವನ್ನು ನೀವು ನೋಡ್ಕೊಬೇಕಾಗುತ್ತೆ. ಸೊ ಅದಷ್ಟು ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಿರೋದು. ಮಾದರಿ ಪ್ರಶ್ನೆ ಪತ್ರಿಕೆ 3ಗೆ ಬಂದರೆ ನಾವು ಸೊ ಇಲ್ಲಿ ಸ್ಟಾರ್ಟಿಂಗೇನೆ ನಮಗೆ ಇವೆರಡನ್ನ ಕೊಟ್ಬಿಟ್ಟು ಇದು ಏನು, ಇದರ ಹೆಸರನ್ನು, ರಚನಾ ಸೂತ್ರವನ್ನು ಹೊಂದಿರುವಂಥ ಇದರ ಹೆಸರನ್ನ ಬರೀರಿ ಅಂತ ಕೇಳಿದ್ರೆ ಇದು ಮೆಥನಾಲ್, ಎಥನಾಲ್. ಸೊ ನೀವು ಎರಡನ್ನೂ ಕಲ್ತ್ಕೊಂಡಿರ್ಬೇಕು ಮಕ್ಕಳ, ಅಣುಸೂತ್ರನೂ ಕಲ್ತಿರ್ಬೇಕು, ರಚನಾ ಸೂತ್ರನೂ ಸಹ ಕಲ್ತಿರ್ಬೇಕು. ಯಾವುದನ್ನು ಬೇಕಾದರೂ ಮತ್ತೆ ಅದರ ಹೆಸರು ಗೊತ್ತಿರಬೇಕು. ನೆಕ್ಸ್ಟ್ ಸಾಬೂನು ಸ್ವಚ್ಛಗೊಳಿಸುವ ಪ್ರಕ್ರಿಯೆ. ಸೊ ಇದು ಆಲ್ರೆಡಿ ಎರಡನೇ ಬಾರಿ ರಿಪೀಟ್ ಆಗ್ತಾ ಇದೆ ಈ ಪ್ರಶ್ನೆ. ಎಸ್ಟರಿಫಿಕೇಶನ್, ಸೊ ಇದು ಸಹ ವೆರಿ ಇಂಪಾರ್ಟೆಂಟ್. ಪರ್ಯಾಪ್ತ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳಿಗಿರುವ ವ್ಯತ್ಯಾಸ. ಸೊ ಈ ಪ್ರಶ್ನೆನೂ ರಿಪೀಟ್ ಆಗ್ತಾ ಇದೆ ಮಕ್ಕಳ, ಬಹಳ ಇಂಪಾರ್ಟೆಂಟ್ ಈ ಪ್ರಶ್ನೆ. ಸೊ ಹಾಗಾಗಿ ಇದನ್ನು ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ರಚನಾ ಸಮಾಂಗಿಗಳೆಂದರೇನು, ಬ್ಯೂಟೇನ ರಚನಾ ಸಮಾಂಗಿ ಬರೆಯಿರಿ. ಸೊ ಇದು ಆಲ್ರೆಡಿ ಇದು ಸಹ ಎರಡನೇ ಬಾರಿ ರಿಪೀಟ್ ಆಗ್ತಿರೋದು. ಸೊ ಈ ಪ್ರಶ್ನೆಗಳು ಇಂಪಾರ್ಟೆಂಟ್. ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆ 4ಕ್ಕೆ ಬಂದರೆ, ಸೊ ಇಲ್ಲೂ ಸಹ ಮತ್ತೆ ಕೆಟನೀಕರಣದ ಬಗ್ಗೆನೇ ಪ್ರಶ್ನೆ ಕೇಳಿದ್ದಾರೆ. ಆಲ್ರೆಡಿ ಈ ಪ್ರಶ್ನೆಯೂ ಸಹ ರಿಪೀಟ್ ಆಗಿದೆ ಮಕ್ಕಳ. ನೆಕ್ಸ್ಟು 3 ಕಾರ್ಬನ್ ಪರಮಾಣುಗಳನ್ನು ಹೊಂದಿರುವ ಕೀಟೋನ್ನ ರಚನಾ ಸೂತ್ರ ಬರೀಲಿ, ಪ್ರೊಪೆನಾಲನ್ನು ನೋನನ್ನು ಬರಿಬೇಕಾಗುತ್ತೆ. ನೆಕ್ಸ್ಟು ಇದನ್ನು ಒಂದು ಹೇಳಿಕೆಯನ್ನು ಕೊಟ್ಬಿಟ್ಟು, ಸಮೀಕರಣವನ್ನು ಕೊಟ್ಬಿಟ್ಟು ಎ ಬಿ ಅನ್ನು ಬರೀಲಿಕ್ಕೆ ಕೇಳಿದ್ದಾರೆ. ಸೊ ಎ ಅಂದರೆ ಈಥೀನು, ಬಿ ಅಂತ ಹೇಳಿದರೆ ಈಥೇನ್. ಸೊ ಈಥೇನ್ ಅಂತ ಹೇಳಿದ್ರೆ ಅಪರ್ಯಾಪ್ತ, ಈಥೇನ್ ಅಂದರೆ ಪರ್ಯಾಪ್ತ. ನೆಕ್ಸ್ಟ್ ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ರಚನಾ ಸಮಾಂಗಿಗಳು, ಎಸ್ಟರೀಕರಣ, ಮೀಸೆಲ್ಸ್. ಸೊ ಇವೆಲ್ಲ ರಿಪೀಟ್ ಆಗಿರೋ ಪ್ರಶ್ನೆಗಳೇ ಮಕ್ಕಳ. ಆದೇಶನ ಕ್ರಿಯೆ ಅಂದ್ರೂ ಆಲ್ರೆಡಿ ಅದ್ರ ಬಗ್ಗೆನೂ ಪ್ರಶ್ನೆ ಕೇಳಿದರು. ಸೊ ಇದಿಷ್ಟು ನಿಮಗೆ ಇದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ ಮಕ್ಕಳ. ಕಾರ್ಬನ್ ಮತ್ತು ಅದರ ಸಮೀಕರಣಗಳಿಂದ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ. ಸೊ ಹಾಗಾಗಿ ಇದಿಷ್ಟು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು. ಸೊ ನೋಡ್ಕೊಳ್ಳಿ ಮಕ್ಕಳ. ಇದು ನೆಕ್ಸ್ಟ್ ನಾನು ಭೌತವಿಜ್ಞಾನದಲ್ಲಿ ಬರುವ ಪ್ರಶ್ನೆಗಳನ್ನು ಅದರ ಜೊತೆಗೆ ಡಿಸ್ಕಷನ್ ಮಾಡ್ತೀನಿ. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಮಕ್ಕಳ ಭೌತವಿಜ್ಞಾನದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಇವು 4 ಮಾಡೆಲ್ ಕ್ವಶನ್ ಪೇಪರ್ಸಲ್ಲಿ ಬಂದಿದೆ ಅಂತ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.